ಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ಹುಬ್ಬಳ್ಳಿ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಗಳ ಮಹಾಮಂಡಳ, ಶೀಲವಂತರ ಓಣಿ, ಹುಬ್ಬಳ್ಳಿ. ಈ ಮಹಾಮಂಡಳವು ಸ್ಥಾಪಿತವಾಗಿ ಇಂದಿಗೆ ನಲವತ್ತೊಂಬತ್ತು ವರ್ಷಗಳು ಕಳೆದವು. ಭರತನಾಟ್ಯ, ರುದ್ರ ಪಠಣ, ಅಕ್ಷರಾಭ್ಯಾಸ, ಸಂಗೀತ ಕಾರ್ಯಕ್ರಮಗಳನ್ನು ಸೇರಿದಂತೆ ಇನ್ನು ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಮಹಾಮಂಡಲದ ವತಿಯಿಂದ ಪ್ರತಿ ವರ್ಷ ಜರುಗುತ್ತವೆ. ಗಣೇಶೋತ್ಸವದ ಹಬ್ಬದ ಪೂರ್ವ ತಯಾರಿಯಾಗಿ ಗಣೇಶನ ವಿಸರ್ಜಿಸುವ ಬಾವಿಗಳನ್ನು ಸ್ವಚ್ಛಗೊಳಿಸುವುದು ಮಹಾಮಂಡಲದ ಉದ್ದೇಶವಾಗಿರುವುದರಿಂದ ಹಬ್ಬದ ಮುಂಚಿತವಾಗಿ ಬಾವಿಗೆ ಬಾಗಿನ ಅರ್ಪಣೆಯನ್ನು ಮಾಡಲಾಗುವುದು. ಗಣೇಶ ಹಬ್ಬದ ಐದನೇ ದಿನದಂದು ಉತ್ತಮ ಗಣಪತಿಗಳಿಗೆ, ಗಣಪತಿ ಮೂರ್ತಿಕಾರರಿಗೆ, ಉತ್ತಮ ಗಣಪತಿ ಮಂಟಪಗಳಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮದ ಉತ್ತಮ ನೋಟ ಸೆಳೆದ ಮಂಟಪಗಳಿಗೆ, ಉತ್ತಮ ವಿದ್ಯುತ್ ಅಲಂಕಾರ ವೇದಿಕೆಗಳಿಗೆ ಮತ್ತು ಸಾಧನೆಗೈದ ಸಾಧಕರಿಗೆ ಎಲ್ಲರಿಗೂ ಸನ್ಮಾನ ಈ ಮಹಾಮಂಡಲದಿಂದ ನಡೆದುಕೊಂಡು ಬಂದಿದೆ. ಏಳನೇ ದಿನಕ್ಕೆ ಚನ್ನಪೇಟೆಯಲ್ಲಿ ಗಣಪತಿಗಳ ವಿಸರ್ಜನೆಗೆ ಚಾಲನೆಯನ್ನು ನೀಡುವುದು ಮತ್ತು ಹನ್ನೊಂದನೇ ದಿವಸ ದುರ್ಗದ ಬೈಲ್ನಲ್ಲಿ ಗಣಪತಿಗಳ ವಿಸರ್ಜನೆಗೆ ಚಾಲನೆಯನ್ನು ನೀಡುತ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ ಗಂಗಾಧರ ರಾಜ ಯೋಗೀಂದ್ರ ಮಹಾಸ್ವಾಮಿಗಳ ಆಶ್ರಯದಲ್ಲಿ ನಡೆಯುತ್ತವೆ. ಮಹಾಮಂಡಲದ ಸದಸ್ಯರಿಂದ ವೃದ್ಧಾಶ್ರಮದಲ್ಲಿ ರಾಖಿ ಕಟ್ಟುವ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿತ್ತು. ಗಣೇಶನ ವಿಸರ್ಜನೆಗೆ ಅನುಕೂಲವಾಗಲೆಂದು ಜಾರುವ ಯಂತ್ರವನ್ನು ಹೊಸೂರ್ ಬಾವಿಯಲ್ಲಿ ಮಾಡಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶನ ಹಬ್ಬ ತುಂಬಾ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ನಡೆಯಿತು. ಮಹಾಮಂಡಲದ ಅಧ್ಯಕ್ಷರಾದ ಮೋಹನ್ ಲಿಂಬಿಕಾಯಿ, ಉಪಾಧ್ಯಕ್ಷರು ಅಲ್ತಾಫ್ ಕಿತ್ತೂರ್, ಶಾಂತರಾಜ ಪೋಳ, ಗೌರವ ಕಾರ್ಯದರ್ಶಿಗಳಾದ ಅಮರೇಶ ಹಿಪ್ಪರಗಿ ಮತ್ತು ಎಸ್ಎಸ್ ಕಮಡೊಳ್ಳಿ ಶೆಟ್ಟರು ಇವರು ನಲವತ್ತೊಂಬತ್ತು ವರ್ಷಗಳಿಂದ ಮಹಾಮಂಡಳದಲ್ಲಿ ಸಮಾಜ ಸೇವೆಯನ್ನು ಮಾಡುತ್ತಿರುವುದು ಅವಿಸ್ಮರಣೀಯ.
ಸೂಜು ಮಲ್ಲಿಗೆ, ಮಾದೇವ ನಿನ್ನ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ. ಹುಚ್ಚೆಳ್ಳು ನಂಗೆ ಹುಚ್ಚಾಳು.